ಹ್ಯಾಲೋ ನನ್ನ ಕುಟುಂಬದವರೇ, ಹೇಗಿದ್ರೆಲ್ಲರೂ? ಇವು ಸಿಂಪಲ್ ಆಗಿ ಒಂದು ಮೆನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಖಂಡಿತವಾಗ್ಲೂ ಈ ರೀತಿ fried rice ಅದು ಹಾಗೂ ಅದಕ್ಕೆ ಬೇಕಾದ ಈ ರೀತಿ ಚಿಕನ್ ಒಮ್ಮೆ ಮಾಡಿ ನೋಡಿ, ಬೆಸ್ಟ್ ಕಾಂಬಿನೇಷನ್ ಹಾಗೂ ತುಂಬ ಚೆನ್ನಾಗಾಗುತ್ತೆ. ಇಲ್ಲಿ ಇವಾಗ ಒಂದೂವರೆ ಕೆ ಜಿಯಷ್ಟು ಚಿಕನ್ ತಗೊಂಡಿದ್ದೀವಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾ ಇದ್ದೀವಿ ಹಾಗೂ ಚಿಲ್ಲಿ ಪೌಡರ್ ಎರಡು ಚಮಚದಷ್ಟು ಹಾಕ್ತಾ ಇದ್ದೀನಿ. ಅರಶಿನ ಪೌಡರ್ ಸ್ವಲ್ಪ ಹಾಕೋಣ. ಅದರೊಂದು ಇದಕ್ಕೆ ಸ್ವಲ್ಪ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಎರಡು ಚಮಚದಷ್ಟು, ಆಮೇಲೆ ವೆನಿಗರ್ ಒನ್ ಟೀ ಸ್ಪೂನಷ್ಟು ಹಾಕಿದ್ದೀನಿ. ಇಷ್ಟನ್ನು ಹಾಕಿ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಿ, ಸರಿಯಾಗಿ ಮಿಕ್ಸ್ ಮಾಡಿ ಒಂದು ಹತ್ತು ನಿಮಿಷ ಇದನ್ನು ಹಾಗೆಯೇ ಬಿಡಿ. ಓಕೆ, ಹತ್ತು ನಿಮಿಷ ಆದಮೇಲೆ ಇದನ್ನು ನಾವು ಮಾಡೋಣ. ಇವಾಗ ಒಂದು ಫ್ರೈಯಿಂಗ್ ಪ್ಯಾನ್ ತೊಗೊಂಡಿದ್ದೀನಿ. ಅದರಲ್ಲಿ ಸ್ವಲ್ಪ ಎಣ್ಣೆಯನ್ನು ಹಾಕಿ ರೆಡ್ ಚಿಲ್ಲಿ ಸಾಸನ್ನು ಎರಡು ಟೇಬಲ್ ಸ್ಪೂನಷ್ಟು ಹಾಕಿ, ಟೊಮೆಟೊ ಸಾಸನ್ನು ಒನ್ ಟೇಬಲ್ ಸ್ಪೂನಷ್ಟು ಹಾಕಿ ಹಾಗೂ ಸೋಯಾ ಸಾಸ್ ಒನ್ ಟೇಬಲ್ ಸ್ಪೂನಷ್ಟು ಹಾಕಿ. ಇದಕ್ಕೆ ಸ್ವಲ್ಪ ಚಿಲ್ಲಿ ಪೌಡ್ರ್ ಹಾಕಿದರೆ ಸಾಕು, ಜಾಸ್ತಿ ಬೇಡ. ಹಾಗೂ ಪೆಪ್ಪರ್ ಸ್ವಲ್ಪ ಕ್ರಷ್ ಮಾಡಿದ್ದಕ್ಕೆ ಸೇರಿಸಿ. ಎಣ್ಣೆಯಲ್ಲಿ ಈ ಸಾಸನ್ನು ಸ್ವಲ್ಪ ಹೊತ್ತು ಫ್ರೈ ಮಾಡಿ. ಒಳ್ಳೆ ರೀತಿ ಈ ಸಾಸ್ ಎಣ್ಣೆಯಲ್ಲಿ ಮಿಕ್ಸ್ ಆದಮೇಲೆ ಇದಕ್ಕೆ ಇವಾಗ ಮ್ಯಾರಿನೇಟ್ ಮಾಡಿದ ಚಿಕನನ್ನು ಹಾಕಿ ಹಾಕಿ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಿ. ಒಳ್ಳೆ ರೀತಿ ಒಂದು ಐದು ನಿಮಿಷ ಈ ಚಿಕನನ್ನು ಈ ಎಣ್ಣೆಯಲ್ಲಿ ಫ್ರೈ ಆಗಲಿಕ್ಕೆ ಬಿಡಬೇಕು. ಗ್ಯಾಸನ್ನು ಫಾಸ್ಟಲ್ಲಿ ಇಟ್ಟು ಎಣ್ಣೆಯಲ್ಲೇ ಚಿಕನನ್ನು ಚೆನ್ನಾಗಿ ಫ್ರೈ ಮಾಡಿ. ಆಮೇಲೆ ಗ್ಯಾಸನ್ನು ಮೀಡಿಯಮ್ ಫ್ಲೇಮಲ್ಲಿಟ್ಟು ಇದನ್ನು ಮುಚ್ಚಿಡಿ. ಓಕೆ, ಇವಾಗ ಓಪನ್ ಮಾಡೋಣ. ಚಿಕನ್ ಒಳ್ಳೆ ರೀತಿ ಬೆಂದಿದೆ, ಚೆನ್ನಾಗಿ ಮಸಾಲ ಎಳೆದಿದೆ. ಇವಾಗ ಇದಕ್ಕೆ ನಾನು ಸೆಜ್ವಾನ್ ಚಟ್ನಿಯನ್ನು ಹಾಕ್ತಾ ಇದ್ದೀನಿ. ಮನೆಯಲ್ಲೇ ಮಾಡಿದ್ದು ನಾನಿಲ್ಲಿ ಯೂಸ್ ಮಾಡ್ತಾ ಇದ್ದೀನಿ. ನೀವು ಬೇಕಿದ್ರೆ ಅಂಗಡಿಯಲ್ಲಿ ಸಿಗುವಂಥದ್ದು ಕೂಡ ಹಾಕ್ಬೋದು. ಒನ್ ಟೇಬಲ್ ಸ್ಪೂನಷ್ಟು ಹಾಕಿದ್ದೀನಿ. ಸರಿಯಾಗಿ ಇದನ್ನು ಮಿಕ್ಸ್ ಮಾಡಿ. ಇವಾಗ ನಿಮಗೆ ಸ್ವಲ್ಪ ಡ್ರೈ ಬೇಕಂತಾದರೆ ಗ್ಯಾಸನ್ನು ಫಾಸ್ಟಲ್ಲಿಟ್ಟು ಸ್ವಲ್ಪ ಹೊತ್ತು ಹಾಗೆಯೇ ಬಿಡ್ಬೋದು. ಇವಾಗ ಇದಕ್ಕೆ ನಾನು ಕಟ್ ಮಾಡಿದ ಕೊತ್ತಂಬರಿ ಸೊಪ್ಪನ್ನು ಹಾಕ್ತಾ ಇದ್ದೀನಿ. ಇಷ್ಟೇ ಮಾಡಲಿಕ್ಕಿರೋದು. ಉಪ್ಪು ಹುಳಿ ಎಲ್ಲ ಕರೆಕ್ಟಾಗಿದೆಯಾ ನೋಡಿ. ಬೇಕಿದ್ರೆ ಲಿಂಬೆ ರಸ ಕೂಡ ನೀವು ಸೇರಿಸ್ಬೋದು. ಓಕೆ, ಇವಾಗ ಇದನ್ನು ಕೆಳಗಿಳಿಸೋಣ. ಇನ್ನೊಂದು ಸೈಡಲ್ಲಿ ಇವಾಗ ನಾನು fried rice ಮಾಡ್ತಾಯಿದ್ದೀನಿ. ಅದಕ್ಕೆ ಸಾಸ್ ಫಸ್ಟಿಗೆ ರೆಡಿ ಮಾಡಿ ಎಲ್ಲ ಇಟ್ಕೊಳ್ತಾ ಇದ್ದೀನಿ. ಇಲ್ಲಿ ಟೊಮೆಟೊ ಸಾಸನ್ನು ಹಾಕ್ತಾಯಿದ್ದೀನಿ ಒನ್ ಟೇಬಲ್ ಸ್ಪೂನಷ್ಟು. ಹಾಗೂ ಅದಕ್ಕೆ ಸ್ವಲ್ಪ ನಾನಿಲ್ಲಿ ಸೋಯಾ ಸಾಸ್ ಕೂಡ ಆ್ಯಡ್ ಮಾಡ್ತೀನಿ. ಹಾಗೂ ರೆಡ್ ಚಿಲ್ಲಿ ಸಾಸ್ ಕೂಡ ಸ್ವಲ್ಪನೇ ಹಾಕ್ತಾಯಿದ್ದೀನಿ. ಒನ್ ಟೇಬಲ್ ಸ್ಪೂನಷ್ಟು ಹಾಕಿದರೆ ಸಾಕು. ಹಾಗೂ ಇದಕ್ಕೆ ಸ್ವಲ್ಪ ನಾನು ಚಿಲ್ಲಿ ಪೌಡ್ರನ್ನು ಕೂಡ ಆ್ಯಡ್ ಮಾಡಿ ಸರಿಯಾಗಿ ಇದನ್ನು ಮಿಕ್ಸ್ ಮಾಡಿ ಪಕ್ಕಕ್ಕೆ ಇಟ್ಕೊಳ್ತಾ ಇದ್ದೀನಿ. ಈ ರೀತಿ ಇಡೋದ್ರಿಂದ ಬೇಗನೆ ಈಸಿ ಆಗುತ್ತೆ ನಮಗಿಲ್ಲಿ fried rice ರೆಡಿ ಮಾಡುವಾಗ ರಪಕ್ಕಾಗಿ ಸಾಸನ್ನು ಹಾಕ್ಬೋದು. ಎಣ್ಣೆಯನ್ನು ಹಾಕಿದ್ದೀನಿ. ಒಂದು ನೀರುಳ್ಳಿಯನ್ನು ಕಟ್ ಮಾಡಿ ಹಾಕ್ತಾಯಿದ್ದೀನಿ. ಸ್ವಲ್ಪ ಇದು ಫ್ರೈ ಆಗಲಿ. ಇದರೊಂದಿಗೆ ನೀವು ಕ್ಯಾಪ್ಸಿಕಮ್ ಕೂಡ ಸೇರಿಸಿ.
ಓಕೆ, ರುಚಿಗೆ ತಕ್ಕಷ್ಟು ಸ್ವಲ್ಪ ಉಪ್ಪನ್ನು ಇದಕ್ಕೆ ಸೇರಿಸ್ತಾ ಇದ್ದೀನಿ ನಾನು. ಹಸಿಮೆಣಸಿನ್ಕಾಯಿ, ಕ್ಯಾಬೇಜ್ ಏನು ಬೇಕಿದ್ದರೂ ನೀವು ಹಾಕ್ಬೋದು. ಜಿಂಜರ್ ಗಾರ್ಲಿಕ್ ಪೇಸ್ಟ್ ಒಂದು ಚಮಚದಷ್ಟು ಹಾಕಿದ್ದೀನಿ. ಸ್ವಲ್ಪ ಹೊತ್ತು ಫ್ರೈ ಮಾಡಿ. ಈಗ ಪೆಪ್ಪರ್ ಪೌಡ್ರನ್ನು ಕೂಡ ಇದಕ್ಕೆ ಸೇರಿಸಿ. ಆಮೇಲೆ ಇದಕ್ಕೆ ಮೊಟ್ಟೆಯನ್ನು ಹಾಕಿ. ನಾನಿಲ್ಲಿ ಎರಡು ಮೊಟ್ಟೆ ಹಾಕಿದ್ದೀನಿ, ನೀವು ಜಾಸ್ತಿ ಬೇಕಿದ್ರೆ ಜಾಸ್ತಿ ಹಾಕ್ಬೋದು. ಮೊಟ್ಟೆ ಹಾಕಿದ ಮೇಲೆ ಸ್ವಲ್ಪ ಉಪ್ಪನ್ನು ಮೇಲ್ಗಡೆಯಿಂದ ಹಾಕ್ತಾ ಇದ್ದೀನಿ ಹಾಗೂ ಹಾಗೆಯೇ ಸ್ಪ್ರೆಡ್ ಮಾಡಿ ಮೊಟ್ಟೆಯನ್ನು ಇಡ್ತಾ ಇದ್ದೀನಿ. ಸ್ವಲ್ಪ ಹೊತ್ತಲ್ಲಿ ಮೊಟ್ಟೆ ಫ್ರೈ ಆಗಿದೆ. ಇದನ್ನು ಈ ರೀತಿ ನಾನು ಟರ್ನ್ ಮಾಡಿ ನೋಡಿ ಈ ರೀತಿ ಕಟ್ ಕಟ್ ಮಾಡ್ತಿದ್ದೀನಿ. ಆಮೇಲೆ ಇದಕ್ಕೆ ರೈಸನ್ನು ಸೇರಿಸ್ತಾ ಇದ್ದೀನಿ. ರೈಸನ್ನು ಸೇರಿಸಿ ನಾವು ರೆಡಿ ಮಾಡಿಟ್ಟ ಸಾಸನ್ನು ಹಾಕಿಬಿಡಿ ಹಾಗೂ ಜಾಸ್ತಿ ಉರಿಯಲ್ಲಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ. ಒಳ್ಳೆ ರೀತಿ ರೈಸ್ ಫ್ರೈ ಆಗಲಿ. ಸಿಂಪಲ್ ಹಾಗೂ ಟೇಸ್ಟಿ ಆಗುತ್ತೆ ತುಂಬ. ಇದನ್ನು ನೀವು ಟ್ರೈ ಮಾಡ್ಬೋದು. ಓಕೆ, ಇದಕ್ಕೆ ಇವಾಗ ಕೊತ್ತಂಬರಿ ಸೊಪ್ಪನ್ನು ಹಾಕಿ, ಬೇಕಿದ್ದರೆ ಸ್ಪ್ರಿಂಗ್ ಆನಿಯನ್ ಇದೆ ಆದರೆ ಅದನ್ನು ಕೂಡ ಸೇರಿಸಿ. ನೋಡಿದ್ರಲ್ಲ, ಇವಾಗ ಸ್ಪೆಷಲ್ ಆದ fried rice ಹಾಗೂ ಅದರೊಂದಿಗೆ ಚಿಕನ್ ಎರಡು ಕೂಡ ರೆಡಿಯಾಗಿದೆ. ಸಿಂಪಲ್ ತೋರಿಸಿದ್ದೀನಿ ನಾನು, ಹಾಗಾಗಿ ನೀವು ಇದನ್ನು ಖಂಡಿತ ಟ್ರೈ ಮಾಡ್ಬೋದು. ಇವತ್ತಿನ ಈ ರೆಸಿಪಿ ನಿಮಗೆ ಇಷ್ಟ ಆಯ್ತಂತಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಇದನ್ನು ಟ್ರೈ ಮಾಡಿ ಹೇಳಿ ಯಾವ ರೀತಿ ಆಗಿತ್ತಂತ ಹೇಳಿ. ವಾವ್, ನೋಡಿ. Take care, bye bye.